ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ರಾಚಪ್ಪ ಹುಣಸೂರು ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವ ದಸರಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಈ ಸಲದ ದಸರಾ ಉದ್ಘಾಟನೆಯನ್ನು ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರಿಂದ ನಡೆಸಲು ತೀರ್ಮಾನಿಸಿದ್ದು, ಅರಮನೆಯಿಂದ ಮೈಸೂರಿನ ಎಲ್ಲ ಪಾರಂಪರಿಕ ಕಟ್ಟಡಗಳು ನಿರ್ಮಾಣವನ್ನು ಮಾಡಲು ಕಟ್ಟಡ ಕಾರ್ಮಿಕರು ಶ್ರಮ ವಹಿಸಿರುವುದರಿಂದಲೇ ಹಾಗೂ ಇನ್ನಿತರ ಎಲ್ಲ ಡ್ಯಾಂನಿಂದ ಹಿಡಿದು ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಕಟ್ಟಡ ಕಾರ್ಮಿಕರ ಶ್ರಮ ಹೆಚ್ಚಿನದ್ದಾಗಿದ್ದು, ಸರ್ಕಾರದವರು ದಸರಾ ಉದ್ಘಾಟನೆಯನ್ನು ಕಟ್ಟಡ ಕಾರ್ಮಿಕರಿಂದ ನೆರವೇರಿಸಬೇಕೆಂದು ತಿಳಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಗೂ ಮನವಿಯನ್ನು ನೀಡಿದ್ದೇವೆ. ಅಲ್ಲದೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೂ ಮನವಿಯನ್ನು ಸಲ್ಲಿಸುತ್ತೇವೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ರಾಚಪ್ಪ ಅಂತ. ಟಿ ನರಸೀಪುರ ಹುಣಸೂರು ನನ್ನ ಗ್ರಾಮ, ಮೈಸೂರು ಜಿಲ್ಲೆ. ನಾನು ಒಂದು ಹದಿನೈದು ವರ್ಷಗಳಿಂದ ಒಂದು ಕಟ್ಟಡ ಕಾರ್ಮಿಕರ ಸಂಘವನ್ನು ಮಾಡಿದ್ದೆ. ಅದು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಸಂಘ ಅಂತೇಳಿ ಒಂದು ಪುಟ್ಟ ಗ್ರಾಮದಲ್ಲೇ ಮಾಡಿದಂಥ ಒಂದು ಸಂಘ ಇವತ್ತು ರಾಜ್ಯದ ಉದ್ದಗಲಕ್ಕೂ ವ್ಯಾಪಿಸಿದ್ದೇನೆ. ಆ ವ್ಯಾಪ್ತಿಗೆ, ಆ ಒಂದು ಚಾಪುಗಾಲಿಗೆ ಎಲ್ಲ ನನ್ನ ಬಂಧು ಮಿತ್ರರು ಮತ್ತು ಶ್ರಮಿಕರು, ಕಟ್ಟಡ ಕಾರ್ಮಿಕರೇ ಮೂಲ ಕಾರಣರು. ಹಾಗಾಗಿ ಇವತ್ತಿನ ಈ ಪ್ರಸ್ತುತ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೈಸೂರು ದಸರಾ, ವಿಶ್ವವಿಖ್ಯಾತಿಯನ್ನ ಹೊಂದಿರತಕ್ಕಂಥ ಮೈಸೂರು ದಸರಾ, ನಾಡ ದೇವತೆ ತಾಯಿ ಚಾಮುಂಡೇಶ್ವರಿಯನ್ನ ಒತ್ತಿ ಮೆರೆಯುವ ಈ ನಮ್ಮ ನಾಡಿನ ಈ ನೆಲದಲ್ಲಿ ದಸರಾ ಉದ್ಘಾಟನೆಗಳನ್ನು ಈ ದಿನದವರೆಗೂ ನಾನೂರ ಎಂಟು ವರ್ಷಗಳ ಇತಿಹಾಸವುಳ್ಳ ಇರುವ ದೊಡ್ಡ ದಾಖಲೆ ಹೊಂದಿರತಕ್ಕಂಥ ನಮ್ಮ ಮೈಸೂರು ನಗರದಲ್ಲಿ ವಿವಿಧ ಕಾರಣಗಳಿಗೆ ವಿವಿಧ ಸಂಘಟನೆಗಳನ್ನ ಅಥವಾ ವಿವಿಧ ಸಾಧಕರುಗಳಿಂದ ಉದ್ಘಾಟನೆಗಳನ್ನ ಮಾಡಿಸಿದ್ದಾರೆ. ಕೆಲವೊಂದು ಬಾರಿ ವಿದ್ಯಾವಂತರನ್ನ ಮಾಡಿಸಿದ್ದಾರೆ, ಕೆಲವೊಂದು ಬಾರಿ ರೈತರನ್ನ ಮಾಡಿಸಿದ್ದಾರೆ. ಈ ಕೋವಿಡಿನ ಕಾರಣಕ್ಕಾಗಿ ನಮ್ಮ ಪೌರವೃತ್ತಿಯನ್ನ ಮಾಡ್ತಕ್ಕಂಥ ಅವರು ಮಾಡಿಸಿದ್ದಾರೆ. ಡೋಸ್ ಹಾಕಿದ ಕಾರಣಕ್ಕಾಗಿ ನರ್ಸಿಂಗ್ಗಳಿಂದ ಮಾಡಿಸಿದ್ದಾರೆ. ಇನ್ನು ಕೆಲವು ಕಳೆದ ವರ್ಷ ಹಂ ಸಂಗೀತ ಹಂಸಲೇಖರವನ್ನ ಮಾಡಿಸಿದ್ದಾರೆ. ಹೀಗೆ ವಿವಿಧ ಸಾಧಕರುಗಳನ್ನ ವಿವಿಧ ರೀತಿಯಲ್ಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಆದ್ರೆ ಆ ಎಲ್ಲರಿಗೂ ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಒಬ್ಬ ಅಸಂಘಟಿತ ಕಟ್ಟಡ ಕಾರ್ಮಿಕನಿಂದ ಈವರೆಗೂ ಕೂಡ ಈ ತರದ ಒಂದು ಕಾರ್ಯ ಪ್ರವೃತ್ತಿಗಳನ್ನ ಯಾವುದೇ ರಾಜಕಾರಣಿಗಳು, ಯಾವುದೇ ಇಲಾಖೆಯ ಅಧಿಕಾರಿಗಳು, ಯಾವುದೇ ಸಂಘ ಸಂಸ್ಥೆಗಳು ಕೂಡ ಕೇಳಿಲ್ಲ. ಹಾಗಾಗಿ ನಾನು ಕಟ್ಟಡ ಕಾರ್ಮಿಕ ಸಂಘದ ಒಬ್ಬ ಅಧ್ಯಕ್ಷನಾಗಿ ನಾನು ಮನವಿ ಮಾಡ್ತಾ ಇರೋದು, ಇದು ಆಗ್ರಹ ಕೂಡ ಅಲ್ಲ. ಯಾಕೆ ಆಗ್ರಹ ಮಾಡೋದಕ್ಕೆ ನನಗೆ ಅನರ್ಹ. ನಾನು ನಾನು ವಿನಯಪೂರ್ವಕವಾಗಿ ನಾವು ಮನೆ ಕಟ್ಟುವವರು ಮನಸ್ಸನ್ನು ಕಟ್ಟಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ಈ ದಿನ ವಿಶ್ವವಿಖ್ಯಾತಿ ದಸರಕ್ಕೆ ಮೆರುಗು ಇರತಕ್ಕಂಥದ್ದು ಸ್ವಚ್ಛತೆ. ಆ ಸ್ವಚ್ಛತೆ ಮಾಡತಕ್ಕಂಥ ಸ್ವಚ್ಛತೆಗಾರನಿಗೆ ಮನೆ ಕಟ್ಟೋರು ನಾವು ಕಾರ್ಮಿಕರು, ಕಟ್ಟಡ ಕಾರ್ಮಿಕರು. ಮತ್ತೆ ಆ ಉದ್ಘಾಟನೆಗೆ ಬರ್ತಕ್ಕಂಥ ದೊಡ್ಡ V I P and V V I ಪಿಸ್ಗಳಿಗೂ ನಿವೇಶನಗಳನ್ನ, ಬಂಗಲೆಗಳನ್ನ ಕಟ್ಟೋರು ಕಟ್ಟಡ ಕಾರ್ಮಿಕರು. ಇವತ್ತು ನಮ್ಮ ಮೈಸೂರು ನಗರ ಆಗ್ಬೋದು, ಮಂಡ್ಯ ಆಗ್ಬೋದು, ಅಥವಾ ಅಖಂಡ ಕರ್ನಾಟಕ ಅನೇಕ ಡ್ಯಾಮ್ಗಳಲ್ಲಿ ಜೀವಜಲವನ್ನು ಶೇಖರಣೆ ಮಾಡೋದಕ್ಕೆ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕಟ್ಟಿದವರು ಕಟ್ಟಡ ಕಾರ್ಮಿಕರು. ಇವತ್ತು ತುಂಬಾ ಸುಂದರವಾಗಿ ಓಡಾಡಲಿಕ್ಕೆ ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ಬ್ರಿಡ್ಜ್ಗಳನ್ನು ಕಟ್ಟಿದ್ದಾರೆ. ರಸ್ತೆಗಳಲ್ಲಿ ಕಾಲುವೆಗಳು ಅಥವಾ ಹೊಳೆಗಳು, ನದಿಗಳ ತೀರದಲ್ಲಿ ದೊಡ್ಡ ದೊಡ್ಡ ಬ್ರಿಡ್ಜ್ ಕಟ್ಟಿ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡೋರು ಕೂಡ ನಮ್ಮ ಕಟ್ಟಡ ಕಾರ್ಮಿಕರೇ. ಹಾಗಾಗಿ ನಮಗೆ ಈ ಬಾರಿ ತುಂಬಾ ಗೌರವವಾಗಿ ನಮ್ಮನ್ನು ಕರೆಸಿ ವಿನಯಪೂರ್ವಕವಾಗಿ ಕೇಳ್ಕೊಂತ ಇರೋದೇನಂದ್ರೆ, ನಮ್ಮನ್ನು ಒಂದು ಸಂಘಟಿತ ವಲಯವಾಗಿ ಗುಂಪು ಮಾಡಿ, ಈಗ ಅಸಂಘಟಿತ ಅಂತ ಹೇಳಿ ಚೆದರೋಗಿದ್ದೀವಿ, ನಮ್ಮನ್ನು ಗೌರವಿಸಿ ಪುರಸ್ಕರಿಸಿ, ನಾವು ನಮ್ಮನ್ನು ಯಾರು ಗೌರವಿಸ್ತಾರೋ ಇಡೀ ಕಾರ್ಮಿಕ ವರ್ಗ ನಿಮ್ಮಿಂದ ಇರ್ತೀವಿ ಅಂತ ಹೇಳಿ ಬಯಸ್ತೇನೆ ಸರ್. ಆಗ್ಬೋದು ಸರ್, ನಾ ಇಲ್ಲೇ ಮೈಸೂರಿನವರೇ ಆಗ್ಬೇಕು, ನಾನೇ ಆಗ್ಬೇಕು ಅನ್ನೋಂತಕ್ಕಂಥ ಭಾವನೆ ಒಂದು ಭಾಗ ಇಲ್ಲ. ಬಟ್ ಈ ನನ್ನ ವರ್ಗ, ಅಸಂಘಟಿತ ವರ್ಗ ಕಟ್ಟಡ ಕಾರ್ಮಿಕರಿದ್ದಾರಲ್ಲ, ಆ ಕಟ್ಟಡ ಕಾರ್ಮಿಕರನ್ನ ಕರೆಸಿ ಉದ್ಘಾಟನೆ ಮಾಡಿಸಿದ್ರೆ ಅಖಂಡ ಕರ್ನಾಟಕದ ಕಾರ್ಮಿಕರಿಗೆ ಅದೊಂದು ಹೆಗ್ಗಳಿಕೆ ಮತ್ತು ಹೆಮ್ಮೆಯ ವಿಷಯವಾಗಿರ್ತದೆ. ಆ ಜೊತೆಗೆ ಈ ಒಂದು ವೃತ್ತಿಯನ್ನ ಕೀಳೆರಿಮೆಯಿಂದ ಅನೇಕ ಗ್ರಾಮಗಳಲ್ಲಿ ಅನೇಕ ವ್ಯಕ್ತಿಗಳು ಅವರವರ ಇಚ್ಛೆಗೆ ಉಳ್ಳಾಗೆ ಮಾತಾಡ್ತಾರೆ. ಆ ಒಬ್ಬ ವ್ಯಕ್ತಿ ಕಟ್ಟಡ ಕಾರ್ಮಿಕ ಬಂದು ವಿಶ್ವವಿಖ್ಯಾತಿ ದಸರಾವನ್ನು ಉದ್ಘಾಟನೆ ಮಾಡಿದ್ದಾನೆ ಅಂತ ಹೇಳಿದ್ರೆ ನಮ್ಮದು ಒಂದು ಚಾಪುಗಾಲಾಗುತ್ತೆ. ಹಾಗಾಗಿ ಇನ್ನ ಮುಂದಿನ ಯುವ ಪೀಳಿಗೆಗಳು ಸ್ವಲ್ಪ ವ್ಯಸನಗಳಿಂದ ಮುಕ್ತರಾಗ್ತಾರೆ ಅನ್ನೋದೊಂದು ದೊಡ್ಡ ಒಂದು ಸಂದೇಶ ಸರ್. ಸರ್, ಅರಮನೆ ಕಟ್ಟದೆ ಕಾರ್ಮಿಕರು ಕೊಡುಗೆ, ಅದಕ್ಕಿಂತ ದೊಡ್ಡ ಕೊಡುಗೆಯನ್ನು ಅವಶ್ಯಕತೆ ಅಂತ ಹೇಳ್ತೀನಿ. ಯಾಕಂದ್ರೆ ಅವತ್ತು ರಾಜ್ಯ ಪ್ರಭುತ್ವವಾಗಿ ಇದ್ದಾಗಂತ ನಮ್ಮ ನಮ್ಮ ಈ ನೆಲದ ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ವಿವಿಧ ಅವತ್ತಿನ ರಾಜ್ಯ ಪ್ರಭುತ್ವದಲ್ಲಿ ದೊಡ್ಡ ದೊಡ್ಡ ಮಾಳಿಗೆಗಳನ್ನು ಕಟ್ಟಿಸಿದ್ರು. ಅವರು ನಮಗೆ ಜೀವನವನ್ನು ಕೊಟ್ಟರು, ವೃತ್ತಿಯನ್ನು ಕೊಟ್ಟರು. ಒಂದು ಗೌರವ ಅನ್ನೋದು ಅವತ್ತಿನ ಮಟ್ಟಕ್ಕೆ ಗೊತ್ತ ಅವ್ರಿಗೆ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಆ ಮಹಾನ್ ಭಾವರು ಇದ್ದಿದ್ರೆ ಆಕ್ಚುಲಿ ಮಾಡ್ತಾ ಇರ್ಬೋದಿತ್ತೇನೋ. ಆ ತದನಂತರ ಅವರು ಪ್ರಜಾಪ್ರಭುತ್ವಕ್ಕೆ ಮೊದಲು ಒಕ್ಕೊಂಡಂತ ರಾಜ್ಯ ಪ್ರಾಂತ್ಯ ಅಂತ ಹೇಳಿದ್ರೆ ಮೈಸೂರು. ಹಾಗಾಗಿ ಈ ದಿನ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ಎಲ್ಲರನ್ನೂ ಒಂದೆಡೆ ಕರ್ಕೊ ಹೋಗ್ಬೇಕಾಗಿದೆ. ಆ ಒಂದೆಡೆ ಒಳಗಡೆ ಈ ಅಸಂಘಟಿತ ವಲಯ ಬೈಫರ್ಕೇಟ್ ಆಗಿದೆ, ದೂರದಲ್ಲಿ ನಿಂತಿದೆ, ಚೆದರಿ ಹೋಗಿದೆ. ಅದನ್ನ ಗುಂಪಾಗಿ ಮಾಡಿ ನಮ್ಮನ್ನು ಕೂಡ ಒಂದು ವರ್ಗವನ್ನ ಅಪ್ಕೊಳ್ಳಿ, ನಮ್ಮನ್ನು ಕೂಡ ಗೌರವಿಸಿ ಅಂತೇಳಿ ತಮ್ಮನ್ನ ಕೇಳ್ಕೊತಾ ಇದ್ದೀನಿ. ಹೌದು ಸರ್, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೂ ಮನವಿ ಕೊಟ್ಟಿದ್ದೇನೆ, ಮತ್ತೆ ಡಾಕ್ಟರ್ ಎಸ್ ಸಿ ಮಹದೇವಪ್ಪರವ್ರಿಗೂ ಮನವಿ ಕೊಟ್ಟಿದ್ದೇನೆ. ನಾಳೆ ಸಂತೋಷ್ ಲಾಡ್ ಅವರು ಕಟ್ಟಡ ಕಾರ್ಮಿಕ ಮಂತ್ರಿಗಳು ಬರ್ತಾ ಇದ್ದಾರೆ, ಸಾರಿ ಕಾರ್ಮಿಕ ಮಂತ್ರಿಗಳು ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಕೊಟ್ಟಿದ್ದೇನೆ, ಕೊಡ್ತೀನಿ ನಾಳೆ. ಮತ್ತೆ ನಮ್ಮ ಮೈಸೂರು ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೆ ಅವ್ರಿಗೂ ಕೂಡ ಮನವಿನ ಕೊಟ್ಟಿದ್ದೇನೆ. ಪತ್ರಿಕೆ ಮತ್ತು ಟಿವಿ ಮಾಧ್ಯಮಗಳಿಗೆ ವಿಷಯ ಏನಪ್ಪಾ ಅಂದ್ರೆ, ತಾವುಗಳು ವಾಸ ಮಾಡ್ತಕ್ಕಂಥದ್ದು ತಮ್ಮ ಸಂಘ ಸಂಸ್ಥೆ ಇರ್ತಕ್ಕಂಥ ಒಂದು ಭವನನು ಕೂಡ ಯಾರೋ ಒಬ್ಬ ಕಟ್ಟಡ ಕಾರ್ಮಿಕನ ನಿರ್ಮಾಣ ಮಾಡಿರ್ತಾನೆ. ಹಾಗಾಗಿ ಈ ವಿಷಯದಲ್ಲಿ ಸ್ವಲ್ಪ ಹೆಚ್ಚಿನ ಬೆಳಕನ್ನು ಚೆಲ್ಲಿ ಈ ಒಂದು ಚೆದಿರಿರ್ತಕ್ಕಂಥ ಅಸಂಘಟಿತರನ್ನ ಒಂದೆಡೆ ಸೇರಿಸಿ ಅವರಿಗೂ ಒಂದು ಗೌರವ ಪುರಸ್ಕಾರಗಳನ್ನ ಸಿಗುವಂತೆ ದಯಮಾಡಿ ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಯಪೂರ್ವಕ ಕೇಳ್ಕೊಂತೀನಿ ಸರ್. ಸರ್, ಇದು ನಾನು ಹೇಳ್ತಾ ಇಲ್ಲ, ಸಂವಿಧಾನ ಹೇಳ್ತಾ ಇದೆ. ನಮ್ಮನ್ನ ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಹೋದ್ರೆ ಏನೇ ಒಂದು ಒಬ್ಬ ವ್ಯಕ್ತಿ ಹೋಗಿ ಪ್ರಾಥಮಿಕ ಸದಸ್ಯತ್ವವನ್ನು ತಗೋಬೇಕಂತ ಹೇಳಿದ್ರೆ, ನೀವು ಯಾವ ಊರಿನವರು, ಯಾವ ವರ್ಗದವರು, ಅಂದ್ರೆ ವೃತ್ತಿಯಲ್ಲಿ ಕಟ್ಟಡ ಕಾರ್ಮಿಕರು ಇದ್ದಾರೆ, ಅಥವಾ ಪೇಂಟರ್ ಇದ್ದಾರೆ, ಎಲೆಕ್ಟ್ರಿಷಿಯನ್ ಇದ್ದಾರೆ, ಪ್ಲಂಬಿಂಗ್ ಇದೆ. ಹಾಗಾಗಿ ನಮ್ಮನ್ನೊಂದು ವರ್ಗ, ಅವ್ರು ಯಾರು ಕೂಡ ನಮ್ಮನ್ನ ಗ್ರೂಪ್ ಮಾಡಿಲ್ಲ, ನೀವೆಲ್ಲರೂ ಒಂದು ಅಂತ ಹೇಳಿಲ್ಲ, ಅಲ್ಲಲ್ಲಲ್ಲಿ ಗ್ರೂಪ್ ಮಾಡಿದ್ದಾರೆ. ಕಟ್ಟಡ ಕಾರ್ಮಿಕರೇ ಒಂದು ಭಾಗ, ಎಲೆಕ್ಟ್ರಿಷಿಯನ್ ಒಂದು ಭಾಗ, ಪ್ಲಂಬಿಂಗ್ ಒಂದು ಭಾಗ, ಮಜಾಕು ಟೈಲ್ಸು, ಆ ಪೇಂಟು, ಈ ಗ್ರಾನೈಟ್, ಈ ತರ ಒಂದೊಂದು ಭಾಗವಾಗಿ ಮಾಡಿರೋದ್ರಿಂದ ನಮ್ಮನ್ನ ಸಂಘಟನಾತ್ಮಕವಾಗಿ ಒಳಗೆ ತಗೊಳ್ಳಿ ಅಂತ ಕೇಳ್ಕೊಂತಿರೋದು. ಅಸಂಘಟಿತರಾಗಿದ್ದೀವಿ ಈಗ, ಚೆದಿರಿರೋದನ್ನ ಗುಂಪನ್ನಾಗಿ ಮಾಡಿ ನಮ್ಮೊಳಗೆ ನಿಮ್ಮನ್ನು ಕೂಡ ಕಾಣಿ, ನಿಮಗೆ ಸುಂದರವಾದ ಭವ್ಯವಾದ ಬಂಗಲೆಗಳನ್ನ, ಮನೆಗಳನ್ನ, ಮಂದಿರ ಮಸೀದಿಗಳನ್ನ ಕಟ್ಟಿ ನಿಮ್ಮೆಲ್ಲರಿಗೂ ಒಂದೊಳ್ಳೆ ಭಕ್ತಿ ಕೇಂದ್ರಗಳನ್ನ ಕಟ್ಟಿಕೊಟ್ಟಿರ್ತೇವೆ. ಆದ್ರೆ ನಮಗೆ ನಾವೇ ಕೆಲವೊಮ್ಮೆ ಮನೆಗಳನ್ನ ಕಟ್ಟಿಕೊಂಡಿರಲ್ಲ. ನಮ್ಮ ಪರಿಸ್ಥಿತಿ ನೇರವಾಗಿ ಎದುರುಗಡೆ ನಮ್ಮ ಮನೆಗಳನ್ನು ನೋಡ್ರೆ ಗೊತ್ತಿರ್ತದೆ. ನಾವು ದಿನನಿತ್ಯನೂ ವೃತ್ತಿ ಮಾಡ್ತಾ ಇರ್ತೀವಿ. ಆದ್ರೆ ಅಸಂಘಟಿತರು ಅಂತ ಯಾಕೆ ಹೇಳಿದ್ರೆ ಅಂದ್ರೆ ಸಾಹೇಬ್ರು, ನಾವು ಆರು ವಾರದ ಆರು ದಿನನೂ ಕೂಡ ಕೂಲಿ ಮಾಡಲ್ಲ ನಮ್ಮ ಜನರು. ಕೆಲವು ವ್ಯಸನಗಳಿಂದ ಅಥವಾ ಕೆಲವು ಬೇರೆ ಬೇರೆ ಕಾರಣಗಳಿಂದ ವಾರದಲ್ಲಿ ಮೂರರಿಂದ ನಾಲ್ಕು ದಿನ ವೃತ್ತಿಗಳನ್ನು ಮಾಡ್ತಾರೆ. ಇನ್ನುಳಿದಂತ ಎರಡು ಮೂರು ದಿನಗಳು ಅವ್ರದೇ ಆದ ಆ ಗುಂಪಿನಲ್ಲಿ ಇರ್ತಾರೆ. ಹಂಗಾಗಿ ಒಂದು ಗುಂಪಿದ್ರೆ ವಾರದಲ್ಲಿ ಒಂದು ದಿನ ರಜೆ ಘೋಷಣೆ ಮಾಡಿ ಆರು ದಿನ ಅವ್ರ ವೃತ್ತಿನ ಮಾಡ್ಕೊಂಡು ಅವ್ರ ಕುಟುಂಬಗಳನ್ನ ತುಂಬಾ ಭವ್ಯವಾಗಿ ಸುಂದರವಾಗಿ ಸಾಗಿಸ್ಬೋದು. ಹಂಗಾಗಿ ಆ ಕಾರಣಕ್ಕಾಗಿ ನಾನು ಅಸಂಘಟಿತರು ಅಂತ ಮತ್ತೊಮ್ಮೆ ಆ ಪದನ ಹೇಳ್ತಾ ಇದ್ದೀನಿ ಸರ್. ನಾನು ಸಂಘದ ಅಧ್ಯಕ್ಷ ಅಧ್ಯಕ್ಷ ಕೆಲವು ಬೆರಳೆಣಿಕೆ ಜನರಿಗೆ ಅಧ್ಯಕ್ಷನಾಗಿರ್ತಾನೆ. ನಮ್ಮ ವರ್ಗ ಇಡೀ ಕರ್ನಾಟಕದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಕಾರ್ಮಿಕ ವರ್ಗಗಳಿವೆ. ಅದರಲ್ಲಿ ಕಟ್ಟಡ ಕಾರ್ಮಿಕರದು ಒಂದು ಹದಿನಾಲ್ಕರಿಂದ ಹದಿನಾರು ಗುಂಪಿದೆ. ಹಾಗಾಗಿ ಬೇರೆ ಬೇರೆ ಸಂಘಟನೆಗಳು ಅಥವಾ ಸ್ವಯಂ ಘೋಷಿತ ಸಂಘಟನೆಗಳ ಅಧ್ಯಕ್ಷರುಗಳು ಅನೇಕ ಜನರಿದ್ದಾರೆ. ಹಂಗಾಗಿ ಒಂದೆಡೆ ಸೇರೋದಕ್ಕೆ ಎಲ್ಲ ಒಂದು ಕಡೆ ರಾಜಕಾರಣಿಗಳು ಅಥವಾ ಸಂಘ ಸಂಸ್ಥೆಗಳು ನಮ್ಮನ್ನ ಚೆದರಿಸ್ತಾನೆ ಇದ್ದಾವೆ. ಹಂಗಾಗಿ ಒಂದು ಗೌರವವಾದ ಈ ಒಂದು ನಾಡ ದಸರದ ನಾಡಹಬ್ಬ ದಸರಾದಲ್ಲಿ ಏನಾದ್ರು ಮಾಡಿದ್ದೇ ಆದ್ರೆ ಮೈಸೂರು ನಗರದಂತ ಈ ಒಂದು ನಗರದಲ್ಲಿ ಒಂದು ನಲವತ್ತು ಐವತ್ತು ಎಕರೆ ಭೂಮಿಯನ್ನು ಖರೀದಿ ಮಾಡಿ ಅಥವಾ ಸರ್ಕಾರಿ ಭೂಮಿಯನ್ನೇ ನೋಡಿ ಈ ಒಂದು ಕಾರ್ಮಿಕ ವರ್ಗಕ್ಕೆ ಗೌರವಯುತವಾದ ಬದುಕನ್ನು ಕಟ್ಟೋದಕ್ಕೆ ಒಂದು ಸಣ್ಣ ನಿವೇಶನವನ್ನು ನಿರ್ಮಾಣ ಮಾಡಿಕೊಟ್ಟು ಆ ನಿವೇಶನ ಕೊಡುವ ಮೂಲಕ ಇವರೆಲ್ಲರೂ ಒಂದೆಡೆ ಇವ್ರು ಏನಾದರೂ ಮಾಡಬಲ್ಲರು, ಏನಾದರೂ ಸಾಧಿಸುತ್ತಾರೆ ಎಂಬ ಒಂದು ಸಂದೇಶವನ್ನು ಕೂಡ ಕೊಡಬಹುದಾಗಿರುತ್ತೆ ಸರ್. ಈ ಒಂದು ಅಸಂಘಟಿತ ಅಸಂಘಟಿತ ಅಂತಕ್ಕಂಥ ಪದ ಸಾಮಾನ್ಯವಾಗಿ ಬರ್ತಾನೆ ಇರ್ತದೆ. ನಮ್ಮನ್ನ ಎಲ್ಲೂ ಕೂಡ ನಾವು ಒಂದು ಊರಿನಲ್ಲಿ ಹತ್ತು ಜನ ಸಿಗ್ಬೋದು, ಹದಿನೈದು ಜನ ಸಿಗ್ಬೋದು, ಒಂದು ಕಡೆ ಇಲ್ಲ ಅಥವಾ ಒಂದೇ ವೃತ್ತಿ ಕೂಡ ನಮಗಿಲ್ಲ ಸರ್. ಫಸ್ಟ್ ಅದಕ್ಕೇನೆ ಹೇಳಿದೆ, ರಾಜಕಾರಣ ಮತ್ತು ಸಂಘ ಸಂಸ್ಥೆಗಳು. ಈಗ ಸ್ವಯಂ ಘೋಷಿತ ಅಧ್ಯಕ್ಷರು, ಈಗ ಅದನ್ನ ನಾನು ಹೇಳ್ಬಾರ್ದು ಆಕ್ಚುಲಿ, ಸಾರಿ. ಅನೇಕ ಸಂಘಗಳಿವೆ ಸರ್. ರಿಜಿಸ್ಟರ್ಡ್ ಸಂಘ ಬೆರಳೆಣಿಕೆ, ಅನ್ರಿಜಿಸ್ಟರ್ಡ್ ಈ ರಾಜ್ಯದಲ್ಲಿ ಬೇರೆ ಬೇರೆ ವಿವಿಧ ಸಂಘ ಸಂಸ್ಥೆಗಳು ಮಸ್ತಾಗಿವೆ. ಅದನ್ನ ನಾನು ಬೆರಳು ಮಾಡಿ ತೋರಿಸಲ್ಲ. ಬಟ್ ಹಂಗಾಗಿ ಅಸಂಘಟಿತರು ಅನ್ನೋದು ಈ ಕಾರಣಕ್ಕೆ ನಾವು ಎಲ್ಲಾದ್ರೂ ಒಂದ್ ಕಡೆ ಗೌರವಿಸಿದ್ರೆ ಒಂದೆಡೆ ಸೇರ್ತಾರೆ, ಸೇರಿಸಬಹುದು, ಮುಂದಿನ ದೊಡ್ಡದೊಂದು ಪ್ರಯತ್ನನೂ ಕೂಡ ಆಗುತ್ತೆ ಅಂತ. ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೂ ಕೂಡ ಬೇಜಾರಿಲ್ಲ. ಅದು ಆ ಗೌರವ ಮತ್ತು ಅಗೌರವ ಎರಡು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ಸಚಿವರಿಗೆ ಸಿಗುತ್ತೆ. ನಾವೇನು ಕೂಡ ಅಗೌರವವನ್ನು ತಗೊಳ್ಳಲ್ಲ ಅಥವಾ ಗೌರವ ಇದೆ ಅಂತನೂ ಕೂಡ ನಾವು ಬೀಗಲ್ಲ. ನಿಮಗೆ ಬಿಟ್ಟಿದ್ದು, ರಾಜಕಾರಣಕ್ಕೆ ಪ್ರಜಾಪ್ರಭುತ್ವದಕ್ಕೆ ಬಿಟ್ಟಿದ್ದೀವಿ. ಅದನ್ನು ನಾವು ನಿಮ್ಮನ್ನ ಮನವಿ ಮಾಡ್ತಾ ಇದೀವಿ ಅಷ್ಟೇ. ನಾನು ಕಳೆದ ಮೂರು ವರ್ಷದಿಂದನೂ ಇಲಾಖೆಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕರಪತ್ರಗಳನ್ನ ಅಥವಾ ನಮ್ಮ ಸಂಘ ಸಂಸ್ಥೆಯ ಲೆಟರ್ಗಳನ್ನ ಕೊಟ್ಕೊಂಡು ಬಂದಿದ್ದೆ, ಗಣನೆಗೆ ತಗೊಂಡಿರ್ಲಿಲ್ಲ. ಈ ಸಾರಿ ಎರಡು ತಿಂಗಳಿಗೆ ಮೊದಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದೆ ಒಬ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರು, ನೀನ್ ಏನಾದ್ರೂ ಮಾಡ್ಬೇಕಂತ ಹೇಳಿದ್ರೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಅಕ್ಷಯ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಡಿ ಸಿಗಳಿಗೆ ಮತ್ತು ಕಾರ್ಮಿಕ ಇಲಾಖೆಯ ಮಂತ್ರಿಗಳಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟು ಒಂದು ಪತ್ರಿಕೆ ಪ್ರಕಟಣೆಗಳನ್ನು ಮಾಡಿ ಟಿವಿ ಮಾಧ್ಯಮಗಳಲ್ಲಿ ನಿಮ್ಮ ಸುದ್ದಿ ಏನಾದ್ರು ಬಿತ್ತರಿ ಆದ್ರೆ ಒಂದಷ್ಟು ನಿಮ್ಮನ್ನ ಹಿಂದಿರುಗಿ ನೋಡ್ತಾರೆ. ಆಗ ನೀವೇ ಮಾಡಬೇಕು ಅಂತಿಲ್ಲ, ನಿಮ್ಮ ಕಾರ್ಮಿಕ ವರ್ಗದಲ್ಲಿ ಯಾರಾದ್ರೂ ಕೂಡ ಮಾಡ್ಕೊಡೋದಕ್ಕೆ ಅವಕಾಶ ಒಂದು ದೊಡ್ಡ ಮಟ್ಟದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಸ ಅನೇಕ ಸಾಧಕರು ಅಂತ ಹೇಳ್ತಾರೆ, ಅಭಿವೃದ್ಧಿ ಹರಿಕಾರರು, ಅಭಿನವ ದೇವರಾಜ ಅರಸು, ಇನ್ನೇನೋ ಒಂದಷ್ಟು ಬಿರುದುಗಳಿವೆ, ಭಿನ್ನಾಣಗಳಿವೆ. ಆ ಬಿರುದು ಭಿನ್ನಾಣಗಳನ್ನೆಲ್ಲನೂ ಅವ್ರು ಉಳಿಸ್ಕೋಬೇಕು, ಗಳಿಸ್ಕೋಬೇಕು ಅಂತ ಹೇಳಿದ್ರೆ ಈ ಕಾರ್ಮಿಕ ವರ್ಗವನ್ನ ಗೌರವಿಸಬೇಕಾಗಿದೆ. ಹಾ, ಖಂಡಿತವಾಗೂ ಮಾಡ್ಬೋದು ಸರ್. ಈಗ ವೃತ್ತಿಗಳನ್ನ ಬಾಲ್ಯದಿಂದಲೂ ವೃತ್ತಿಗಳನ್ನ ಮಾಡ್ಕೊಂಡು ನಿವೃತ್ತಿ ಹೊಂದಿ ವಯಸ್ಸಾಗಿ ಮಕ್ಕಳು ಮೊಮ್ಮಕ್ಕಳನ್ನ ಆಡಿಸ್ತಾ ಕೂತಿರ್ತಕ್ಕಂಥ ನಿವೃತ್ತ ನಿಪುಣ ಕಾರ್ಮಿಕರುಗಳಿದ್ದಾರೆ, ಅಂತವ್ರನ್ನ ನೇರವಾಗಿ ಗುರುತಿಸ್ಬೋದು ಸರ್. ನಾ ಅಥವಾ ನನ್ನ ಸುತ್ತಲಿರ್ತಕ್ಕಂಥ ಸಂಘ ಸಂಸ್ಥೆಯರು ಮಾಡಬೇಕು ಅಂತ ಕೂಡ ಭಾವನೆ ಇಲ್ಲ. ಆ ಜೊತೆಗೆ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಇಲಾಖೆಯಲ್ಲಿ ಪ್ರಾಥಮಿಕ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಕಾರ್ಮಿಕರಾಗಬೇಕು. ಯಾಕಂದ್ರೆ ಕಾರ್ಮಿಕ ಅಂತ ಹೇಳಿದ್ರೆ ಯಾರಾದ್ರೂ ಪದ ಬಳಸ್ತಾರೆ, ಬಟ್ ಐಡೆಂಟಿಫೈ ಇರಬೇಕು. ಐಡೆಂಟಿಫೈ ಇರ್ತಕ್ಕಂಥ ಒಬ್ಬ ಕಾರ್ಮಿಕರಿಂದ ಮಾಡಿಸಿದ್ರೆ ಈ ದಸರಕ್ಕೆ ಮತ್ತು ಈ ಕಾರ್ಮಿಕರಿಗೆ, ಈ ರಾಜ್ಯದ ದೊರೆ ಮುಖ್ಯಮಂತ್ರಿಗೆ ದೊಡ್ಡದೊಂದು ಐತಿಹಾಸಿಕ ದಾಪುಗಾಲು ಸಿಗುತ್ತೆ ಸರ್. ಅಲ್ಲ, ಹೆಸರು ಸಾರಿ ಈಗ ಹೆಂಗಿದೆ ಅಂದ್ರೆ, ನಾವು ಅದಾಗೆ ಮೊದಲೇ ಅದೇ ಹೇಳಿದೆ, ಅಸಂಘಟಿತರು ಯಾರೋ ತಿಮ್ಮಣ್ಣ ಬೊಮ್ಮಣ್ಣ ಅಂತ ಹೆಸರು ಹೇಳಿದ್ರೆ ಇನ್ನುಳಿದಂತ ರಾಮಣ್ಣ ಕಾಮಣ್ಣ ಬೇಜಾರು ಮಾಡ್ಕೊಂತಾರೆ. ಹಾಗಾಗಿ ನಾವು ಯಾರ ಹೆಸರನ್ನು ಕೂಡ ಹೇಳಕ್ಕೆ ಇಷ್ಟಪಡಲ್ಲ. ನುರಿತ ಕಾರ್ಮಿಕರು ಅಂದ್ರೆ ಪಾಪ ನಾ ವಯಸ್ಸಾಗಿ ಮನೇಲಿ ಕೂತಿರ್ತಾರೆ, ಅವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಲಾಲನೆ ಪಾಲನೆ ಮಾಡ್ತಾ ಇರ್ತಾರೆ. ಅವರು ಇವಾಗ ಪಿಂಚಣಿ ಎಲಿಜಿಬಿಲಿಟಿಲಿ ಇರ್ತಾರೆ. ಅಂಥವ್ರದ್ದು ಲೇಬರ್ ಕಾರ್ಡ್ ಇತ್ತ, ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರು ಅಂಥವ್ರನ್ನ ನೋಡಿ ಗುರುತಿಸಿ ಆ, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.